ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಾಹುಬಲಿ ಸಚಿನ್. ನಿನ್ನೆ ಏನಾಯಿತು ಅಂದರೆ, ಬಿಗ್ ಬೌಲಿಂದ ಒಂದು ಆರ್ಡರ್ ಬಂದಿತ್ತು. ಆರ್ಡರ್ನ ಪಿಕಪ್ ಮಾಡ್ಕೊಂಡು ಡೆಲಿವರಿ ಕೊಡೋಕ್ಕೆ ಅಂತ ಡೆಲಿವರಿ ಪಾಯಿಂಟ್ ಹತ್ರ ಹೋದೆ. ಡೆಲಿವರಿ ಪಾಯಿಂಟ್ ಹತ್ರ ಹೋಗಿ ಕಸ್ಟಮರ್ಗೆ, "ಸರ್, ನಿಮ್ಮ ಆರ್ಡರ್ ಬಂದಿದೆ, ಕೆಳಗಡೆ ಬನ್ನಿ ಸರ್, ಲೊಕೇಶನ್ ಇದೆ" ಅಂತ ಕರೆದಾಗ, ಆವಾಗ ಕಸ್ಟಮರ್ ಅಂದರು, "ಬ್ರೋ, ಆಲ್ರೆಡಿ ನನ್ನ ಐಟಮ್ ಬಂತು, 1 ಅವರ್ ಮುಂಚೆ ನಾನು ಊಟನೂ ಮಾಡಿದೆ" ಅಂತ ಅಂದರು. ಮತ್ತೆ ಡಬಲ್ ಆರ್ಡರ್ ಏನಾದರೂ ಬುಕ್ ಮಾಡಿದ್ರ ಅಂತ ಕೇಳಿದೆ. "ಇಲ್ಲ ಬ್ರೋ, ನಾನು ಮಾಡಿದ್ದು ಒಂದೇನೆ, ನಾನು ಮಾಡಿದ ಆರ್ಡರ್ ಬಂತು, ನಾನು ಊಟನೂ ಮಾಡಿದೆ" ಅಂತ ಅಂದರು. "ಬ್ರೋ, ಪರವಾಗಿಲ್ಲ, ಬನ್ನಿ, ನನಗೆ ಡಬಲ್ ಆರ್ಡರ್ ಬಂದಿದೆ, ತಗೊಂಡೋಗಿ" ಅಂತ ಅಂದೆ. "ಬೇಡ ಬ್ರೋ, ಆಲ್ರೆಡಿ ಊಟ ಮಾಡಿದ್ದೀನಿ" ಅಂತ ಅಂದ್ರು. "ಪರವಾಗಿಲ್ಲ, ಒಂದು ಕೆಲಸ ಮಾಡಿ, ಡೆಲಿವರಿ ಕಂಪ್ಲೀಟ್ ಅಂತ ಕೊಟ್ಬಿಟ್ಟು ನೀವೇ ಊಟ ಮಾಡ್ಕೊಳ್ಳಿ ಬ್ರೋ ಅಂತ ಅಂದ್ರು. ಆಹಾ, ಎಂಥ ಮನುಷ್ಯ ಕಣಯ್ಯ ಅಂತ ಅಂದ್ಬಿಟ್ಟು ಡೆಲಿವರಿ ಕಂಪ್ಲೀಟ್ ಅಂತ ಕೊಟ್ಟೆ. ಕೊಟ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡು ಬಂದೆ ಊಟನ. ಹೇಳ್ತಾರಲ್ಲ, ತಿನ್ನೋ ಅನ್ನೋದು ಅಗಳಿನ ಮೇಲೆ ಬರ್ದಿರುತ್ತೆ ತಿನ್ನೋವನ ಹೆಸರು ಅಂತ, ಹಂಗೆ ಆಯ್ತು. ಬರ್ಬೇಕಾದ್ರೆ ನಮ್ಮ ಶ್ವಾನ ಮಹಾರಾಜರು ಸಿಕ್ಕಿದ್ರು. ಪಾಪ ಅವು ಊಟ ಹುಡ್ಕೊಂಡು ಎಲ್ಲ ಕಸದಲ್ಲಿ ಊಟ ಹುಡುಕ್ತಾ ಇದ್ವು. ಅದಕ್ಕೆ ಕರೆದು ಬಿಟ್ಟು, ಬಾಗುರು, ನನ್ನ ಹತ್ರ ಹೆಂಗೋ ಊಟ ಐತೆ ಅಂತ ಅವುಗಳಿಗೆ ಊಟ ಕೊಟ್ಟು ನಾನು ಅಲ್ಲಿಂದ ಹೊರಟೆ ಗುರು. ಲಾಸ್ಟ್ ಟೈಮು ನನಗೊಂದು 15 ಡೇಸ್ ಬ್ಯಾಕು ಹಿಂಗೆ ಆಗಿತ್ತು. ಯಾರೋ ಕೋರಮಂಗಲದಿಂದ ಬುಕ್ ಮಾಡಿಬಿಟ್ಟಿದ್ರು. ಅಡ್ರೆಸ್ ಏನೋ ಅಲ್ಲಿಂದ ಕೊಟ್ಟಿದ್ರು ಕೋರಮಂಗಲದೇ, ಬಟ್ ಅವ್ರ ಲೊಕೇಶನ್ ಕೊಟ್ಟಿದ್ದು ಹೆಸರುಘಟ್ಟ ಮೇನ್ ರೋಡ್ ಡಿಮಾರ್ಟ್ ಹತ್ರದ್ದು. ಅದನ್ನು ಹಾಗೆ ಆಯಿತು, ಅದನ್ನು ಕ್ಯಾನ್ಸಲ್ ಆಯಿತು ಆರ್ಡ್ರು. ಅದನ್ನು ಊಟ ನನ್ನ ಕಡೆನೇ ಉಳ್ಕೊಂಡ್ಬಿಡ್ತು. ಬರಬೇಕಾದ್ರೆ ಪಾಪ ಯಾರೋ ಬಡವ ಒಬ್ಬ ರೋಡ್ ಸೈಡ್ ಮಲಗಿದ್ದ ಊಟ ಇಲ್ದೇನೆ. ಅವನ ನೋಡಿ ಊಟ ಮಾಡ್ದಂತ ಕೇಳ್ಬಿಟ್ಟು ಆ ಊಟನ ಅವನಿಗೆ ಕೊಟ್ಟು ಮನೆಗೆ ಬಂದೆ ಗುರು. ನೀವೆಲ್ಲ ಕೇಳ್ಬೋದು, ನೀನೇ ಊಟ ಮಾಡ್ಬೋದಿತ್ತಲ್ಲ ಅಂತ. ಬಟ್ ನಮ್ಮಣ್ಣ ಆಲ್ರೆಡಿ ಮನೇಲಿ ನನಗೆ ಊಟ ರೆಡಿ ಮಾಡಿಟ್ಟಿರ್ತಾನೆ. ನಾನೇನಾದರೂ ಆ ಊಟ ತಿಂದರೆ ಈ ಊಟ ಚೆಲ್ಲಬೇಕಾಗತ್ತೆ ಅಂತ ಆ ಊಟನ ಅಲ್ಲೇ ಕೊಟ್ಟು ಮನೆಗೆ ಬಂದು ನಮ್ಮ ಅಣ್ಣ ಪ್ರೀತಿಯಿಂದ ಮಾಡಿಟ್ಟಿರುವಂಥ ಊಟನ ತಿಂದು ಮಲ್ಕೊಂಬಿಟ್ಟೆ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ದಿನ ಶುಭಕರವಾಗಿರಲಿ.